ನೀಟಾಗಿ ಹೇಳ್ಬೇಕೀಗ.
ಏನು ಹೇಳೋದೇನಿಲ್ಲ, ಮಂಗಳಾರತಿ ಮಾಡ್ರಿ.
ಆಚೆಗೆ ಹೋಗ್ಬಿಡಿ ಅಣ್ಣ.
ಯಾರು ಇವ್ರ ಅವಶ್ಯಕತೆ ಇಲ್ಲ.
ನಿಮ್ಮ ಪಾಡಿಗೆ ಅಷ್ಟೈತೆ ಅವ್ರು ಇರಲಿ.
ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ನೀವು ಹೇಳಿದ್ರಿ ಲಾಸ್ಟ್ ಎಪಿಸೋಡಲ್ಲಿ tade ಹೆಂಗೆ ಹೊಡಿತಾರೆ, ಏನಕ್ಕೆ ಹೊಡಿತಾರೆ, ಎಷ್ಟು ಅದರಲ್ಲಿ ವ್ಯತ್ಯಾಸಗಳಿದ್ದಾವೆ. ಸಾಮಾನ್ಯವಾಗಿ ಎಲ್ಲರೂ ಹೊಡಿತಾರೆ, ಎಲ್ಲೋ ಒಂದು ಕಡೆ ಸುಮ್ಮನೆ ನಿಂಬೆಹಣ್ಣು ಇಟ್ಬಿಟ್ಟು ದಾಟಿಸ್ಬಿಡ್ತಾರೆ, ಇಲ್ಲ ನಿಂಬೆಹಣ್ಣನ್ನು ತಲೆಯಿಂದ ನಿವಾಳಿಸ್ಬಿಟ್ಟು ಅದನ್ನು ಎಲ್ಲೋ ಒಂದು ಕಡೆ ಕಟ್ ಮಾಡ್ತಾರೆ, ಇಲ್ಲ ತುಳಿತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ತೆಂಗಿನಕಾಯಿ ನಿವಾಳಿಸಿ ತೆಗೆಯೋದು, ಸೌತೆಕಾಯಿಯಲ್ಲಿ ಹೊಡೆಯೋದು ಸಾಕಷ್ಟು ನೋಡಿದ್ದೀವಿ.
ಕುಂಬಳಕಾಯಿ, ಕುಂಬಳಕಾಯಿ, ಬುದ್ ಕುಂಬಳಕಾಯಿ.
ಕುಂಬಳಕಾಯಿ, ಉಬ್ಬದು ಕುಂಬಳಕಾಯಲ್ಲಿ ನಿವಾಳಿಸ್ಬಿಟ್ಟು ತೆಗೆಯೋದು, ಇಲ್ಲ ಅದ್ರ ಮೇಲೆ ಅವ್ರ ತಲೆ ಮೇಲೆ ಏನೋ ಇಟ್ಟು ಕಟ್ ಕೊಯ್ಯೋದು, ಇವು ಏನೇನೋ ಇದ್ದಾವೆ ಡಿಫ್ರೆಂಟಾಗಿ ಯಾವ್ಯಾವು ತುಂಬ ಇದ್ದಾವೆ.
ಹೌದು. ನೀವು ಹ್ಞೂ ಹ್ಞೂ
ಸಾಕಷ್ಟು ದೇವಸ್ಥಾನಗಳಲ್ಲಿ ಆಗ್ಬೋದು, ಕೆಲವೊಂದು ಮಾಂತ್ರಿಕರ ಜೊತೆಯಲ್ಲಾಗ್ಬೋದು, ಈ ಥರದ್ದು tade ಹೊಡೆಯುವಂಥದ್ದು ಫಿಕ್ಸು.
ಹೌದು.
ಸಾಕಷ್ಟು ಜನ ಇದನ್ನು ರೆಗ್ಯುಲರಾಗಿ ಮಾಡ್ತಾರೆ. ಏನಕ್ಕೆ ಇದನ್ನು ರೆಗ್ಯುಲರಾಗಿ ಮಾಡ್ತಾರೆ ಮತ್ತು ಯಾವುದು ಇದು ಒರಿಜಿನಲ್ಲು, ಮತ್ತು ಕೆಲವೊಂದರಲ್ಲಿ tade ಎಷ್ಟನ್ನು ಹೊಡ್ಕೊಂಡು ಹೋಗಲಿ ಅದರಲ್ಲಿ ಏನೋ ಪರಿಹಾರ ಆಗಿಲ್ಲ ಅನ್ನೋ ಥರ ರಿಟರ್ನು ಏನು ನಮಗೇನೋ ಅನಿಸೇ ಇಲ್ಲ ಅಂತಾರೆ ಜನ.
ಹ್ಞೂ ಹೌದೌದು.
ಸೊ ಇದ್ರ ಬಗ್ಗೆ ತಿಳಿಸಿ.
ಇದು ತುಂಬ ಸೂಕ್ಷ್ಮವಾದ ವಿಚಾರ. ಆಮೇಲೆ ಇದು ಏನಂತಂದರೆ, ಕೆಲವು ನಾವು ನೋಡ್ತಾನೆ ಇರ್ತೀವಿ, ಕೆಲವು ದೇವಸ್ಥಾನಗಳಲ್ಲಿ ನೀವು ನಾವು ನೋಡಿದಾಗೆಲ್ಲ ಗಮನಿಸ್ತಾನೆ ಇರ್ತೀವಿ.
ಹೌದು.
tade ಒಡೆಯೋದು ಎಲ್ಲ ಕಟ್ಟೊಡಿ ದೃಷ್ಟಿ ತೆಗೆಸ್ಕ ಅಂತಂದರೆ, ಇಲ್ಲಿ ನೋಡಿ ಅದು tade ಅಂದರೆ ಏನಂತಂದರೆ, ಅವ್ರು ಏನೇ ಮಾಡಿರೋಂಥದ್ರನ್ನ ತಡೆಗಟ್ಟೋದು ಅಂತಿದು.
ಹ್ಞೂ stop,
stop. ಅಲ್ಲೇ ಅಲ್ಲ, ಹೆಸ್ರೇನೇ ಐತಲ್ಲ, ನಿಲ್ಲಿಸಿ ಅಂದರೆ ಅವನು ಮಾಡೋದನ್ನ ಇಲ್ಲಿ ನಿಲ್ಲಿಸು ಅಂತಿದು.
ಸೊ ನಿಲ್ಲಿಸೋದು, ಹ್ಞೂ ಹ್ಞೂ ಹ್ಞೂ
ಅಂದರೆ ಕೆಲವು ವಿಚಾರಗಳು ದೇಹಕ್ಕೆ ಸೇರ್ಕೊಂಬಿಟ್ಟಾಗ ಅದನ್ನೇನು ಮಾಡೋದು ಅಂತಂದರೆ, ಅವನದು ಏನೇ ಒಂದು ಒಳಗಡೆ, ಅವ್ರದ್ದು ಒಳಗಡೆ ಏನೇನು ಬಿಟ್ಟಿರ್ತಾನಲ್ಲ, ಕೆಲವು ಗ್ರಹಗಳು, ಕೆಲವು ಆತ್ಮಗಳು, ಕೆಲವು ಶಕ್ತಿಗಳು, ಇನ್ನೊಂದು ನಿಗೂಢವಾದ ಶಕ್ತಿಗಳು ಬಿಟ್ಟಿರ್ತಾರೆ ಅಂತಂದರೆ, ಅದು ಕೆಲವು ವಿಚಾರಗಳಲ್ಲಿ ನಿನ್ನೆ ಒಂದು ಕೇಸ್ ನೋಡಿದ್ವಿ.
ಹ್ಞೂ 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 ಹ್ಞೂ
ನೀವು ನಂಬ್ತೀರೋ ಬಿಡ್ತೀರೋ ಅವ್ರಿಗೆ ಗೊತ್ತಿಲ್ಲ ಅದು.
ಹ್ಞೂ
ಅದು ಯಾವ ರೀತಿ ಅಂತಂದರೆ ಒಳಗಡೆನೇ ಸೇರ್ಕೊಂಡಿರ್ತದೆ ಅದೊಂದು ಆತ್ಮ.
ಹ್ಞೂ
ಅದು ಅವ್ರಿಗೆ ಅದು ಸಿಂಪ್ಟಮೇ ಇಲ್ಲ ಅದು.
ಹ್ಞೂ ಹ್ಞೂ
ಆಮೇಲೆ ಅದು ಸೂಕ್ಷ್ಮವಾಗಿ ಗಮನಿಸಿ ಕೆಲವು ವಿಚಾರಗಳು ನಾವು ಹೇಳ್ತೀವಿ. ಏನಂತಂದರೆ ಡಾಕ್ಟ್ರುಗಳೆಲ್ಲ ಹೇಳ್ತಾರೆ ಸ್ಕ್ಯಾನ್ ಮಾಡಬೇಕು, ನಿಮ್ಗೆ ಏನಾನ ಸಮಸ್ಯೆ ಇದೆ ಅಂದರೆ ಒಂದು ದೈವಶಕ್ತಿನ, ನಮ್ಮ ದೃಷ್ಟಿನ, ಆ ಮಂತ್ರನ ಮೂರು ಅವ್ರ ದೇಹದ ಒಳಗಡೆ ಬಿಟ್ಟಾಗ ಅವು ಏನೇನು ಒಳಗಡೆ ಏನೇನಿದಾವೆ ಎಲ್ಲ ಅವಾಗ ಕಿತ್ಕೊಂಬರೋದು, ಅದು ಸಾಮಾನ್ಯವಾಗಿ ಬರಲ್ಲ ಅವು.
ಹ್ಞೂ ಹ್ಞೂ
ಆಮೇಲೆ ಈ tade ಹೊಡೆಯೋದು ಅಂತಂದರೆ ಮೇನು ಇದು ನಮ್ಮ ಏನು ಹೇಳ್ತೀವಿ ಅಂತಂದರೆ ಈ ವೈದಿಕದಾಗಲಿ ಇಲ್ಲಾಂದರೆ ಈ ಥರ ಕೆಟ್ಟ ದೃಷ್ಟಿಗಳು ಇವಿದ್ದಾಗ ಮೇನ್ ಬರೋದು ನಾವು tade ಹೊಡೆಯಂಥದ್ದೇ ಕಾನ್ಸೆಪ್ಟ್ ತಗೊಳೋದು ಮೇನು.
ಹ್ಞೂ ಹ್ಞೂ
ಇವಾಗ ದೇವಸ್ಥಾನಗಳಿಗೆ ಏನೇ ದಿಗ್ಬಂಧನ ಮಾಡಿರ್ತಾರೆ, ಮತ್ತು ಮನೆಗೂ ಮಾಡಿರ್ತಾರೆ, ಜನಗಳಿಗೂ ಮಾಡಿರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರ್ತದೆ, ಅವ್ರ ಮೈಂಡ್ ಅವ್ರ ಕಂಟ್ರೋಲ್ ಇರಲ್ಲ, ಮತ್ತು ಅವ್ರಿಗೆ ಬದುಕಬೇಕು ಅನ್ನೋದು ಇರಲ್ಲ.
ಹ್ಞೂ ಹ್ಞೂ
ಮತ್ತು ಇದ್ದಕ್ಕಿದ್ದಂಗೆ ಕೆಲವರು ಸಾಯಬೇಕು ಅಂತಾರೆ, ನೇಣು ಹಾಕೋಣಕ್ಕೆ ಹೋಗ್ತಾ ಇರ್ತಾರೆ, ಇಲ್ಲ ಸಾಯಕ್ಕೆ ಹೋಗ್ತಾ ಇರ್ತಾರೆ.
ಹೌದು.
ಮತ್ತು ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು, ಕೈ ನೋವು, ಎದೆ ನೋವು, ಸುಸ್ತು, ಆಮೇಲೆ ಒಂದು ಕಡೆ ಬೆನ್ನಕ್ಕೆ ಚುಳ್ಕು ಹೊಡಿತದೆ, ಒಂದು ಕೈಯಲ್ಲಿ ಚುಳ್ಕು ಹೊಡಿತದೆ, ಹೊಟ್ಟೆಯಲ್ಲಿ ಚುಳ್ಕು ಹೊಡಿತದೆ.
ಹ್ಞೂ
ಆಮೇಲೆ ಅಂದರೆ ಅವ್ರಿಗೆ ಒಂದೊಂದು ಸರಿ ಇದ್ದಕ್ಕಿದ್ದಂಗೆ ನಿಶಕ್ತಿ, ಸುಸ್ತಾಗೋಗ್ತದೆ.
ಹ್ಞೂ ಹ್ಞೂ
ಇದು ಏನಾಗಿರ್ತದೆ ಅಂದರೆ ಕೆಲವು ಪ್ರಯೋಗಗಳು ಮಾಡಿ ಬಿಟ್ಟಾಗ, ಇಲ್ಲ ಯಾರಿಗೋ ಏನೋ ಮಾಡಿ ಹಾಕಿ ನಾವು ದಾಟಿದಾಗ ಅದ್ರ ನೆಗೆಟಿವ್ ನಮಗೆ ಎತ್ಕೊಂಡಿರ್ತದೆ.
ಹ್ಞೂ ಹ್ಞೂ
ಆ tade ಒಡೆಯೋ ವಿಧಾನಗಳು ಸುಮಾರು ಥರ ಐತೆ, ಅದು ಒಂದೊಂದು ವಿಧಾನ ಅಲ್ಲ, ಅದು ಸುಮಾರು ನನಗೆ ಗೊತ್ತಿದ್ದಂಗೆ ಒಂದು 20-21 ರೀತಿ ಐತೆ ಅದು ನಾನು ಕಲ್ತಿರೋದು.
ಹ್ಞೂ ಸೊ ಅದರಲ್ಲೇ ಬೇರೆ ಬೇರೆ ಇದ್ದಾವೆ.
ಅದು ಕೆಲವು ಒಂದೊಂದು ಇದ್ರಾಗ ಒಂದೊಂದು ಹೊಡಿಬೇಕು ಅಂತಂದರೆ ಅವ್ರು ಏನು ಮಾಡಿದ್ದಾರೆ ಅದನ್ನು ನಾವು ಅವ್ರ ದೇಹದಲ್ಲಿರೋಂಥದ್ದನ್ನು ಕಿತ್ತು ಇವ್ರಿಗೆ ಸೇಫ್ಟಿ ಮಾಡೋಂಥದ್ದು.
ಹ್ಞೂ ಹ್ಞೂ
ಅಂದರೆ ಅವರು ಮತ್ತೆ ಏನನ್ನ ಮಾಡೋದನ್ನು ನಿಲ್ಲಿಸೋಂಥದ್ದು ಇದು tade.
ಹ್ಞೂ ಹ್ಞೂ
ಅಂದರೆ tade, ಅವ್ರು ಏನೇ ಒಂದು ಮಾಡಿದ್ರು ತಡೆಗಟ್ಟುವಂಥದ್ದು.
ಹ್ಞೂ
ಅದು ಒಡೆದಾಗ ಇದರ ಆ್ಯಕ್ಷನ್ ಹೆಂಗಿರ್ತದೆ ಅಂತಂದರೆ, ಈ ನಾವೇನು ಹೇಳ್ತೀವಲ್ಲ, ಅವ್ರೇನು ಮಾಡಿ ಇವ್ರಿಗೆ ಅವ್ರು ಏನು ಮಾಡಬೇಕು ಅಂದ್ಕೊಂಡಿರ್ತಾರಲ್ಲ, ಇಲ್ಲ ಇವ್ರ ದೇಹ ತೆಗೆ ಜೀವ ತೆಗೆ ಅಂಥದ್ದು, ಇವ್ರಿಗೇನೋ ತೊಂದರೆಗಳಾಗಂಥದ್ದು, ಮತ್ತು ಇವ್ರಿಗೇನೋ ಒಂದು ದುರುದ್ದೇಶ ಇಟ್ಕೊಂಡು ಮಾಡಿರ್ತಾರಲ್ಲ, ಅದ್ರ ಎಫೆಕ್ಟ್ ಅವ್ರಿಗೆ ಹೊಡಿತದದು.
ಹ್ಞೂ ಹ್ಞೂ ಸೊ ರಿಟರ್ನ್ ಹೋಯ್ತು ಅಂತ.
ರಿಟರ್ನ್ ಹೋಗೇ ಹೋಗ್ತದದು. ರಿಟರ್ನ್ ಹೋಯ್ತಂದರೆ ಅದ್ರದ್ದು ಆ್ಯಕ್ಷನ್ ಹೆಂಗಿರ್ತದೆ ಅಂತಂದರೆ ಅದನ್ನು ಇವ್ರಿಗೆ ಏನೇನು ಆಗಿರ್ತದಲ್ಲ ಸೇಮ್ ಅವ್ರಿಗೆ ಸ್ಟಾರ್ಟ್ ಆಗ್ತಾ ಇರ್ತದೆ ನೋಡಾಗ.
ಹ್ಞೂ ಸೊ ಇದು ಯಾರಿಗಾದರೂ ಡೇಂಜರ್, ಯಾರಿಗಾದರೂ ಮಾಡಿಸ್ಬೇಕಂತ ಯಾರಾದರೂ ಮನಸ್ಸಲ್ಲಿದ್ದಾಗ ಈ ಥರ ರಿಟರ್ನ್ ಆಯಿತು ಅಂದಾಗ ಅದೆಲ್ಲ ನಿಮಗೆ ಆಗಿಬಿಡುತ್ತೆ ಅನ್ನೋದನ್ನು ಎಚ್ಚರಿಕೆ ತೊಗೊಬೇಕು.
ಎಚ್ಚರಿಕೆ ತಗೊಬೇಕು.
ಸುಮ್ಮನೆ ಯಾರಿಗೋ ಮಾಡ್ಸೋಣ ಅಂತ ಕೈ ಇಡೋದಲ್ಲ, ಒಳ್ಳೆ ವೈದ್ಯರ ಹತ್ರ ಹೋದರೆ ಅದು ರಿಟರ್ನ್ ನಿಮಗೆ ಹೊಡೆದಿರುತ್ತದೆ.
ಅಂದರೆ ಮಾಮೂಲಿ ಕಟ್ಟು ಹೊಡೆದ್ರೆ ಹೋಗಲ್ಲ ಅದು. ಅದ್ರ ಆ್ಯಕ್ಷನ್ ಹೆಂಗಿರ್ತದೆ ಅಂತಂದರೆ, ಈ ಕೆಲವು ಆ್ಯಕ್ಷನ್ ಸಿನಿಮಾಗಳಿರ್ತವೆ ನೋಡಿರಿ, ಸೇಮ್ ಅದೇ ಥರ ಒಂದು ಸ್ಟಾರ್ಟ್ ಆಯ್ತಂದರೆ ಅವ್ರಿಗೆ ಏನು ತೊಂದರೆ ಮಾಡಿರೋನು ಆ ಶಕ್ತಿಗಳು ಆಗಲಿ, ಕೆಲವು ಏನೇ ಒಂದು ಮಾಡಿದ್ರು ಶಕ್ತಿನೇ ಮಾಡಿಬಿಟ್ಟಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಪ್ರಯೋಗ ಅಂತ ಹೇಳ್ತೀವಿ. ಕೆಲವು ಶಕ್ತಿ ಪ್ರಯೋಗ, ಕೆಲವು ಪ್ರಯೋಗಗಳು ಒಂದೊಂದು ಅವ್ರವ್ರದ್ದು ಪ್ರಯೋಗಗಳು ತಾಂತ್ರಿಕತೆಯಲ್ಲಿ 108 ಪ್ರಯೋಗಗಳಿರ್ತವೆ.
ಹೌದು. ಹ್ಞೂ ಹ್ಞೂ
ಅವು ಅವ್ರಿಗೆ ಗೊತ್ತಿರೋ ವಿಧಿ ವಿಧಾನಗಳಾಗಿ ಮಾಡಿದಾಗ ನಾವು ಅದನ್ನು ಕರೆಕ್ಟಾಗಿ ಅವ್ರ ದೇಹಕ್ಕೆ ಒಳಗಡೆ ಹೋಗಿ ಆ ಮಂತ್ರನ ಅನ್ನೋದೊಂದನ್ನು ಬಿಟ್ಟು ಆ ಶಕ್ತಿನೆಲ್ಲ ಎಳೆದು ಇವ್ರಿಗೆ ಸೇಫ್ಟಿ ಮಾಡಿ ಅದನ್ನೇ ರಿವರ್ಸ್ ಮಾಡಿದ್ರೆ ಅದು ಇವ್ರಿಗೆ ಏನು ಮಾಡ್ಬೇಕಂತ ಅದು ಅದು ಮಾಡೇ ಮಾಡ್ತದೆ ಅವನಿಗೆ ರಿಟರ್ನ್.
ಹ್ಞೂ ಹ್ಞೂ ಎಷ್ಟು ದಿನಗಳಲ್ಲಿ ರಿಟರ್ನ್ ಆಗುತ್ತೆ?
ಅದು ರಿಟರ್ನ್ ಅಂದರೆ ನೀಟಾಗಿ ಅವ್ನಿಗೆ ಆಯ್ತು ಅಂತಂದರೆ, ಇವಾಗ ಹೋದ ಎಪಿಸೋಡಲ್ಲಿ ಮಾತಾಡಿದ್ರಲ್ಲ ಅವರು, ಅವ್ರದ್ದು ಆ್ಯಕ್ಷನ್ ಹೆಂಗಾಯ್ತು ಅಂದರೆ, ಫಸ್ಟ್ನೇ ಸರಿಗೆ ಬಂದರು, ಎರಡನೇ ಸರಿಗೆ ಕ್ಲಿಯರು, ಮೂರನೇ ಸರಿಗೆ ಇಲ್ಲಿ ಅವರು ನಮ್ಮ ಇದ್ರ ನಾವು ರೆಡಿ ಮಾಡ್ತಾ ಇದ್ದಂಗೆ ಅವ್ರಿಗೇನೆ ಇದೇ ಟೈಮು ನಾವಿಲ್ಲಿ ಅವ್ರಿಗೆ ರೆಡಿ ಮಾಡ್ತಾಯಿದ್ದೀವಿ, ಅದೇ ಟೈಮಲ್ಲಿ ಅವ್ರಿಗೆ ಅಲ್ಲಿ ತೊಂದರೆ ಆಯಿತು.
ಹ್ಞೂ ಹ್ಞೂ ಸೊ ಇಮ್ಮಿಡಿಯೇಟ್ ರಿಯಾಕ್ಷನ್, ಗ್ಯಾಪೇ ಇಲ್ಲ.
ಇಮ್ಮಿಡಿಯೇಟ್ಲಿ ಆ್ಯಕ್ಷನ್.
ಹ್ಞೂ
ಆಮೇಲೆ ಅದ್ರದ್ದು ಏನೇನಾಯಿತು ಅನ್ನೋದು ಕೆಲವೆಲ್ಲ ನಾವು ನೀವು ಮಾತಾಡಿದ್ದೀವಲ್ಲ, ಏನೇನಾಯಿತು ಅಂತ ಆಮೇಲೆ ನೀವೇ ಹೇಳಿದ್ರಿ, ಅಲ್ಲೆಲ್ಲ ಅವ್ರು ನಂಗೆ ಹೇಳಕ್ಕೆ ಅನ್ನೋದು ಬೇಡ, stop ಮಾಡಿಸಿ ಅವರದು.
ಹ್ಞೂ ಹ್ಞೂ
ಅಂದರೆ ಒಂದು ಸರಿ ಅದು ರೆಡಿ ಆಯ್ತಂದರೆ ಅದು ಏನೇನು ಮಾಡ್ತದೆ ಅನ್ನೋದು ಅದ್ರದ್ದು ಹೇಳಂಗೆ ಇಲ್ಲ.
ಹೌದು,
ಮತ್ತು ಅವ್ರು ನಿಲ್ಸ್ಕೊಬೇಕೀಗ, ಅವ್ರು ಬಿಟ್ಟಿರೋಂಥ ಶಕ್ತಿ ಪ್ರೊಟೆಕ್ಷನ್ ಮಾಡ್ಕೊಂಡಾಗ, ಅವರು ಸೇಫ್ಟಿ ಮಾಡ್ಕೊಂಡಾಗ ಅದ್ರದ್ದು ನಿಲ್ತದೆ.
ಅವರು ಸೇವ್ ಮಾಡ್ಕೊಬೇಕು, ಪ್ರೊಟೆಕ್ಷನ್ ಮಾಡ್ಕೊಬೇಕು. ಹ್ಞೂ
ಇವಾಗ ಬೆಂಕಿ ಒಂದು ಸರಿ ಉರಿಯೋಕೆ ಸ್ಟಾರ್ಟ್ ಆಯ್ತು ಅಂತಂದರೆ ಓತಾನೇ ಇರ್ತದಲ್ಲ, ಮತ್ತು ಅದನ್ನು ಆರಿಸ್ಬೇಕು ಅಂತಂದರೆ ನಾವು ನೀರು ಹಾಕಿ ಮತ್ತು ಏನೇನೋ ಒಂದು ಇದು ಮಾಡಿ ಆರಿಸಿದ್ರೆ ಅದು ಒಂದು ಶಾಂತಿ ಆಗ್ತದೆ.
ಹ್ಞೂ ಹೌದು. ಹ್ಞೂ
ಇಲ್ಲ ಅಂತಂದರೆ ಅದೇನು ಹೇಳ್ತೀವಲ್ಲ, ನಾವು ಎಷ್ಟು ತೂಕ ಹೊತ್ಕೊಂತೀವೋ, ನಾವು ಎಷ್ಟು ಹಾಕ್ಕಂತೀವೋ ಅಷ್ಟು ತೂಕ ಹೊತ್ತಷ್ಟು ಅದ್ರ ತೂಕ ನಮಗೆ ಎಫೆಕ್ಟ್ ಆಗೋದು.
ಹ್ಞೂ ಎಫೆಕ್ಟ್ ಆಗ್ತದೆ.
ಅದ್ರದ್ದು ಎಫೆಕ್ಟ್ ರಿಯಾಕ್ಷನ್ ಆ ಥರ ಇರ್ತದೆ ಇದು.
ಹ್ಞೂ
ಸುಮ್ಮನೆ ಕೆಲವ್ರು ಹೇಳ್ತಾರೆ ನಾವು 100 ಕಟ್ಟು ಹೊಡೆಸ್ದೆ, ಅಲ್ಲಿ ಕಟ್ಟು ಹೊಡೆಸ್ದೆ, ಇಲ್ಲಿ ಕಟ್ಟು ಹೊಡೆಸ್ದೆ ಅನ್ನೋದಲ್ಲ ಮೇನು. ಪ್ರತಿಯೊಂದಕ್ಕೂ ಇದು ನಮ್ಮ ಮಾಂತ್ರಿಕ ಲೋಕದಲ್ಲಿ ಏನೇ ಸಮಸ್ಯೆ ಆದ್ರೂ ಕಟ್ಟು ಒಡೆಯಬೇಕು ಅಂತ ಹೇಳ್ತೀವಿ.
ಹ್ಞೂ
ಆ ಕಟ್ಟು ಒಡೆದಾಗೇ ಇವ್ರು ಕ್ಲಿಯರ್ ಆಗೋದು. ಅದು ಒಡೆ ರೀತಿ ನೀತಿ ವಿಧಾನಗಳು ತಿಳ್ಕೊಂಡು ಹೊಡೆದ್ರೆ ಇವ್ರಿಗೆ ಒಂದೇ ದಿನಕ್ಕೇ ಆಟೋಮೆಟಿಕ್ಕಾಗಿ ರಿಲೀಫ್ ಆಗ್ತದೆ.
ಹ್ಞೂ ಹೌದು.
ಆ ಥರ 3 ಸರಿ ಒಡೆಸ್ಕೊಂಡ್ರೆ ಪೂರ್ತಿ ಕ್ಲಿಯರ್ ಆಗುತ್ತದೆ ಅದು.
ಹ್ಞೂ ಹ್ಞೂ ಸೊ ಇನ್ನೊಂದು ವೀಕ್ಷಕರೇ, ಈಗ ನನ್ನ ಅಬ್ಸರ್ವೇಷನಲ್ಲಿ ನಾನು ಸಾಕಷ್ಟು ಜಾಗಗಳಲ್ಲಿ ನೋಡಿರೋದ್ರಿಂದ, ಈಗ ನಮ್ಮ ಚಾನಲಲ್ಲಿ ಇರೋರು ತಡೆಗಳು ಹೊಡಿತಾರೆ, ಅವರೆಲ್ಲ ಒಂದು ಅದರಲ್ಲಿ ನಿಪುಣರು, ಅಂದರೆ ಅದರಲ್ಲಿ ಅನುಭವ ಜಾಸ್ತಿ ಇದೆ. ಹಾಗಾಗಿ ಸೊ ನೋಡ್ಕೊಂಡು ಅದನ್ನು ಒಂದು ಸರಿ ಅದು ಕೈ ಕಾಲರಿಂದ ಅದು ಕ್ಲಿಯರ್ ಮಾಡಿಕೊಡೋ ಲೆಕ್ಕಕ್ಕೆ ಅವರು ಮಾಡಿಕೊಡ್ತಾರೆ. ಹೊರಗಡೆನೂ ಬೇಜಾನ್ ಬೇರೆ ಕಡೆನೂ ಹೊಡಿತಾರೆ, ಬಟ್ಟು ರಿಸಲ್ಟ್ಗಳು ಅವರಲ್ಲಿ ಅಷ್ಟಿರೋಲ್ಲ. ಸುಮ್ಮನೆ ಕಣ್ಣು ಮುಂದೆ ಏನೋ ಒಂದು ಮಾಡಿದ್ರು, ಸೊ ಅವರು ನಿಂಬೆಕಾಯಿ ಕಟ್ ಮಾಡ್ತಾಯಿದ್ರು ಅಷ್ಟೇ ಸೇಮ್, ಇವರು ನಿಂಬೆಕಾಯಿ ಕಟ್ ಮಾಡಿದ್ರು ಹಿಂಗೆ ಬರ್ತದೆ ನೋಡೋಕೆ ಕಣ್ಣಿಗೆ ಸೇಮ್, ಅವರು ಅಷ್ಟೇ ಮಾಡಿದ್ದು ನಾವು ಅಷ್ಟೇ ಮಾಡಿದ್ದು ಅಂತ. ಒಳಗಡೆ ಅದರದ್ದು ಅನುಭವ ಕಮ್ಮಿ ಇರುತ್ತೆ, ಹಾಗಾಗಿ ರಿಸಲ್ಟ್ಗಳು ಸಿಕ್ಕಿರಲ್ಲ. ಅಲ್ಲಿ ಇವರಲ್ಲಿ ಆ ತಾಕತ್ತು ಇರಬೇಕು, ಇವರು ಜಪ ತಪ ಸಿದ್ಧಿ ಮಾಡ್ಕೊಂಡಿರಬೇಕು.
ಆಮೇಲೆ ಅದರದ್ದು 3 ಇರಬೇಕು ಮೇನು.
ಹ್ಞೂ
ಒಂದು ಇಲ್ಲಿ ಕಟ್ಟು ಹೊಡೆದಿರ್ತೀವಿ, ಒಂದು ದೈವಶಕ್ತಿದು, ಮತ್ತು ಅದಾದಮೇಲೆ ನಾವು 3 ರೀತಿ ಮಾಡೋದು.
ಹ್ಞೂ ಹ್ಞೂ
ನಾನು ಆ 3 ರೀತಿ ಮಾಡಿದಾಗ ಅದಷ್ಟು ಬೇಗ ಆ್ಯಕ್ಷನ್ ತಗೊಂತಾರೆ ಅವ್ರದ್ದು.
ಹ್ಞೂ ಹ್ಞೂ
ಅದು ಒಂದೇ ಸರಿ ಅವರೇನೋ ಬಂದರು ಒಂದು ನಿಂಬೆಹಣ್ಣು ಹಾಕಿ ಕಟ್ಟು ಅದಲ್ಲ, ಅದು ಅವ್ರನ್ನ ಒಂದು ದೈವ ಆಧಾರದ ಮೇಲೆ ಕುತ್ತರಿಸಿ ಅದ್ರಿಗೂ ನಮಗೂ ಆ ಮಂತ್ರಕ್ಕೂ ಆ ದೈವಕ್ಕೂ ಎಲ್ಲ ಸೇರಿಸಿನೇ ಅವ್ರಿಗೆ ಒಂದು ಶಕ್ತಿ ಪವರ್ ಕೊಡ್ತೀವಿ ಒಳಗಡೆ ಹೋಗ್ತದದು.
ಹ್ಞೂ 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 ಹ್ಞೂ
ಆ ಒಳಗಡೆ ಹೋದಾಗ ಆ ಮಂತ್ರ ಪವರ್ ಆ ಶಕ್ತಿ ಹೋದಾಗ ಏನಾಗ್ತದೆ, ಅವ್ರ ಒಳಗಡೆ ಅವ್ರಿಗೆ ಅನುಭವ ಗೊತ್ತಿರಲ್ಲ.
ಹ್ಞೂ
ಈಗ ಕೆಲವು ವಿಚಾರಗಳು ನೀವು ನಾವು ನೋಡಿದಾಗ ನೀವೇ ಬೆಚ್ಚ ಬಿದ್ದೋಗಿರ್ತೀವಿ, ಇವ್ರಿಗೇನಿಲ್ಲ ನಾರ್ಮಲಾಗೇ ಇದ್ರೆ ಇವ್ರ ಒಳಗಡೆ ಇಂಥದ್ದಾಯ್ತಾ ಅಂತ ನಾವು ನೀವು ಮಾತಾಡ್ಕೊತ ಇರ್ತೀವಿ.
ಹ್ಞೂ ಹ್ಞೂ
ಅಂತಂದರೆ ಅವ್ರ ಒಳಗಡೆ ಇರೋಂಥದ್ರನ್ನ ಈ ದೈವದ ಮಂತ್ರದ ಶಕ್ತಿ ಕೊಟ್ಟಾಗ ಏನಾಗ್ತದೆ, ಆ ಒಳಗಡೆ ನೆಗೆಟಿವ್ಗೆ ಏನಾಗ್ತದೆ, ಬೆಂಕಿಕ್ದಂಗೆ ಇಕ್ತದದು.
ಹ್ಞೂ ತುಂಬ ತೊಂದರೆ ಕೊಡುತ್ತೆ.
ಬೆಂಕಿ ಅದೇನಾಗ್ತದೆ, ಇವಾಗ ತೊಂದರೆ ಕೊಡ್ತಾ ಇದ್ದಂಗೆ ಅದು ಆವಾಗ ಒಂದೊಂದು ಸರಿ ಒಂದೊಂದು ಸರಿ ಈಚೆಗೆ ಬರ್ತಾ ಇರ್ತದದು.
ಹ್ಞೂ
ಆವಾಗ ಅದನ್ನು ಕ್ಲಿಯರ್ ಮಾಡಬೇಕು. ಮತ್ತೆ ಏನು ಮಾಡ್ತೀವಿ, ಆಚೆ ಕಡೆ ಕಳಿಸ್ತೀವಿ. ಅದನ್ನ ಏನೇನು ಬೇಕೋ ಎಲ್ಲ ಕ್ಲಿಯರ್ ಮಾಡಿ ಮತ್ತೆ ನೈಟ್ ಏನೇನು ಮಾಡಬೇಕು, ಆ ಶಕ್ತಿಗೆ ಆಚೆಗೆಲ್ಲ ಕಳಿಸಿದ್ದಾದ್ಮೇಲೆ ಅದನ್ನ ಎಲ್ಲಿ ಕಳಿಸ್ಬೇಕು, ನಮಗೇನು ಸೇಫ್ಟಿ ಅವ್ರಿಗೇನು ಸೇಫ್ಟಿ, ಅದ್ರ ನೈಟು ಬೇರೆ ಕೆಲಸ ಇರ್ತದೆ.
ಹ್ಞೂ
ಅದು ಮಾಡ್ಕೊಂಡಾಗ ಇದು ಮೂರು ಕೆಲಸನೂ ಕೊಟ್ಟಾಗ ಅದು ಆಟೋಮೆಟಿಕ್ಕಾಗಿ ರಿಲೀಫ್ ಆಗ್ತಾಯಿತ್ತು.
ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ಬರಲಿ ಅಂತ ನಾನು ಈ ವಿಡಿಯೋ ಮಾತಾಡಿದ್ದು. ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಇನ್ನೂ ಅನುಭವ ಕಡಿಮೆ ಇರುತ್ತೆ, ಯಾಕಂದರೆ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಸೇಮ್ ಅಲ್ಲಿ ಏನು ಪ್ರೋಸೆಸ್ ಮಾಡಿರ್ತಾರೆ ಸೇಮ್ ಪ್ರೋಸೆಸ್ಸೇ ಇಲ್ಲೂ ಕಾಣಿಸುತ್ತೆ ಕಣ್ಣಿಗೆ. ಬಟ್ ಅವರಲ್ಲಿ ಸಾಧನೆ ಏನೈತೆ, ಇವರಲ್ಲಿ ಸಾಧನೆ ಏನೈತೆ, ಅವರೇನು ಸಿದ್ಧಿ ಮಾಡ್ಕೊಂಡವ್ರೆ, ಇವರೇನು ಸಿದ್ಧಿ, ಇವರಲ್ಲಿ ಯಾವ ಶಕ್ತಿ, ಅವರಲ್ಲಿ ಯಾವ ಶಕ್ತಿ. ಸೊ ಈ ಥರ ಒಂದು ಕ್ಯಾಲ್ಕುಲೇಷನ್ ಮಾಡಿದಾಗ ಗೊತ್ತಾಗುತ್ತೆ. ಸೊ ಕಣ್ಣು ಮುಂದೆ ಇವಾಗ ನಾವು ಹೋಗಿ ಏನೋ ಒಂದು ಮಾಡಿ ಕಟ್ ಮಾಡಿ ಕೊಟ್ಟು ಬಂದರೆ ಸೊ ಅದು ಕೆಲಸ ಆಗಲ್ಲ. ಸೊ ಕಲ್ತಿರೋರು ಅಲ್ಲಿ ಹೋಗಿ ಅದು ಕಟ್ ಮಾಡಿದಾಗ ಅವರಲ್ಲಿರೋ ಒಂದು ಪವರು, ಮಂತ್ರಶಕ್ತಿ, ಅವ್ರ ಜಪ ತಪ, ಅವರಲ್ಲಿ ಒಂದು ಅವರ ದೈವ ಆರಾಧನೆ ಮಾಡೋ ಒಂದು ಆಶೀರ್ವಾದ, ಆ ಒಂದು ಮುಖಾಂತರ ಅದು ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ನಾವು ಕಟ್ ಮಾಡೋದು ಅವೆಲ್ಲ ಕೆಲಸ ಆಗಲ್ಲ. ಸೊ ಒಂದು ಕೆಲವೊಂದು ದೇವಸ್ಥಾನಗಳಲ್ಲಿ ಇವಾಗಲನ್ನ ನಾವು ಸುಮಾರು ಜನ ಮಾಡಿರೋದು ಫೇಲ್ಯೂರ್ಗಳಾಗಿರೋ ನಮ್ಮ ಗಮನಕ್ಕೆ ಸಾಕಷ್ಟು ಬಂದವೆ.
ಕೆಲವರು ನೀವು ನಾವು ಮಾತಾಡಿದ್ರಲ್ಲ,
ನಾವು ಕೇಳಿದಾಗ ಹಿಂಗೆ ಇಂಥ ಕಡೆ ಹೋಗಿದ್ವಿ ಸರ್, ತಡೆ ಓಡಿಸ್ಕೊಂಬಂದ್ವಿ, ಏನೂ ಆಗಿಲ್ಲ ನಮಗೆ, ಕಾಣಿಸೇ ಇಲ್ಲ ಅಂತಾರೆ.
ಆಮೇಲೆ ನೀವು ನಾವು ಮಾತಾಡಿದ್ರಿ, ಯಾರು ಕೇಳಿದಾಗ ಕಟ್ಟಿ ಥರ ಹೊಡಿಬೇಕಂದ್ರೆ ಕೆಲವರೇನೋ ಅದನ್ನು ಹಾಸ್ಯವಾಗಿ ನಮ್ಮ ಮಗನೂ ಹೊಡೆದು ಬಿಡ್ತಾನೆ ಸಾರ್ ಕಟ್ಟು.
ಸೊ ಹಾಗಾಗಿ ಸೊ ಒಬ್ಬರು ಅವರು ದೊಡ್ಡವರು, ದೊಡ್ಡ ದೇವಸ್ಥಾನದವರು, ಈಗ ಅವರಂತೂ ತುಂಬ ದೊಡ್ಡದಾಗವ್ರೆ. ಅವ್ರಿಗೆ ಹಿಂಗೆ ತಡೆ ಹೊಡೆಯೋದ್ರ ಬಗ್ಗೆ ಅನುಭವ ಇಲ್ಲ, ಬಟ್ ದೇವಸ್ಥಾನ ದೊಡ್ಡದಾಗಿ ಮಾಡ್ಕೊಂಬಿಟ್ಟವ್ರೆ, ವಿದ್ಯೆ ಗೊತ್ತಿಲ್ಲ ಅವ್ರಿಗೆ.
ಅವ್ರಿಗೆ ಕೇಳೋದನು ನಮಗೆ ನನ್ನ ಮಗನೂ ಮಾಡಿಬಿಡ್ತೇನೆ ಸಾರ್.
ಸೊ ಅವ್ರನ್ನ ಕೇಳೋದು raghavendra ಅವ್ರ ಹತ್ರ ಈ ಥರ ಒಂದು ಕೇಸ್ಗಳು ಯಾವನ ಒಂದು ತಡೆ ಹೊಡೀರೋ, ತಡೆ ಏನೋ ಅದರಲ್ಲಿ ಏನೈತೆ ಸರ್, ನನ್ನ ಮಗ ಹೊಡಿತಾನೆ ಬಿಡಿ ಅಂತ ಸಿಂಪಲ್ಲಾಗಿ ಮಾತಾಡಿಬಿಟ್ರು. ಆವಾಗ ಗೊತ್ತಾಯಿತು ಅವ್ರಿಗಲ್ಲಿ ಏನೂ ಇಲ್ಲ, ಸುಮ್ಮನೆ ಪ್ರಚಾರ ಮಾಡ್ಕೊಂಡು ದೇವಸ್ಥಾನ ಮಾಡ್ಕೊಂಡವ್ರೆ ಅಂತ. ಸೊ ಅದು ಬೇಡ ನಮಗೆ ವಿಚಾರ, ಯಾಕಂದರೆ ವಿಚಾರ ಹಂಗಿರುತ್ತೆ. ನಾನು ತಡೆ ಹೊಡಿಬೋದು ಬಿಡು, ಅಷ್ಟೇ ತಾನೇ ನಿಂಬೆಕಾಯಿ ನಾನೇ ಕಟ್ ಮಾಡ್ತೀನಿ ಅಂತ. ಸೊ ಕೆಲಸ ಆಗಲ್ಲ, ಫೇಲ್ಯೂರ್ಗಳಾಗಿದ್ದಾವೆ ಸಾಕಷ್ಟು ಕೇಸುಗಳು ನಮ್ಮ ಗಮನಕ್ಕೆ ಬಂದಿವೆ. ಹಾಗಾಗಿ ಎಲ್ಲಿ ಹೊಡಿಬೇಕು, ಯಾರ ಹತ್ರ ಹೋಗಿ ತಡೆ ಹೊಡೆಸ್ಕೊಂಡ್ರೆ ಅದು ಸರಿ ಹೋಗುತ್ತೆ ಅನ್ನೋದು ಒಂದು ವಿಚಾರನೇ ತುಂಬ ದೊಡ್ಡದೈತೆ. ಅದು ಚಿಕ್ಕದಾಗಿ ಪದ ಕೇಳೋಕ್ಕೆ ಈಸಿ ಇದೆ. ಸೊ ಹಾಗಾಗಿ ಅದನ್ನು ಕಾಮಿಡಿಯಾಗಿ ಕೆಲವರು ಲೇಸಿಯಾಗಿ ತೊಗೋತಾರೆ. ಬಟ್ ಅದರಲ್ಲಿ ಅನುಭವ ಇರೋರಿಗೆ ಅದರದ್ದು ಒರಿಜಿನಲ್ ದಮ್ ತಾಕತ್ತು ಏನೈತೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದು ಸಾಕಷ್ಟು ಕೇಸುಗಳಿಗೆ ಒಂದು ಜಸ್ಟ್ ತಡೆ ಹೊಡೆಯೋದ್ರ ಮುಖಾಂತರ ಎಷ್ಟೋ ಕೇಸುಗಳು ರಿಲೀಸ್ ಆಗಿದ್ದಾವೆ, ಕ್ಲಿಯರ್ ಆಗಿರೋ ಘಟನೆಗಳು ನಮ್ಮ ಕಣ್ಮುಂದೆ ಸಾಕಷ್ಟಿವೆ. ಸೊ ಅವುಗಳನ್ನ ನಾವು ಸಾಕಷ್ಟು ಎಪಿಸೋಡ್ಗಳಿಗೂ ಮಾತಾಡಿದ್ದೀವಿ. ಸೊ ಅದೇ ರೀತಿ ಈ ವಿಚಾರನೂ ನಿಮ್ಮ ಜೊತೆ ನಾನು ಮಾತಾಡಿದ್ದೀನಿ. ಸೊ ಇಲ್ಲಿ ಎಲ್ಲ ಕಡೆ ಮಾಡೋದು ಕೆಲಸ ಸೊ ಒಂದೇ ಅಲ್ಲ, ಒಬ್ಬೊಬ್ಬರ ಹತ್ರ ಸ್ಪೆಷಲ್ಲಾಗಿರುತ್ತೆ, ಅದನ್ನು ನೋಡ್ಕೊಂಡು ಗಮನಿಸ್ಕೊಂಡು ಅಲ್ಲಿ ಹೋದಾಗ ಅದು ಪರಿಹಾರ ಆಗುತ್ತೆ. ಸೊ ಈ ವಿಚಾರ, ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀವಿ, ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.